ಹಾಯ್ ಎಲ್ರಿಗೂ, welcome to all in one at Skandakrupa. ಇವತ್ತು ನಾನು ಮತ್ತು ನನ್ನ ಮಗಳು ಕೆಲವೊಂದಿಷ್ಟು ಒಗಟಿನ ಆಟವನ್ನು ಆಡ್ತಾ ಇದ್ವಿ. ಅಂದರೆ ನಾನು ಅವಳಿಗೆ ಕೆಲವೊಂದು ಒಗಟು ಕೇಳೋದು, ಅವಳು ನನಗೆ ಕೆಲವೊಂದು ಒಗಟು ಕೇಳೋದು. ಸೊ ಈ ವಿಡಿಯೋವನ್ನು ಪೂರ್ತಿ ನೋಡಿ ಎಂಜಾಯ್ ಮಾಡಿ. tanvita ಒಂದು ಕ್ವಶನ್ ಕೇಳ್ತೀನಿ ನಾನು.
ಹ್ಞೂ
ಓಕೆ, ಒಬ್ಬನ ಒಂದು ರೂಮಲ್ಲಿ ಕೂಡ ಹಾಕಿರ್ತಾರೆ.
ಹ್ಞೂ
ಅವನಿಗೀಗ ರೂಮಿಂದ ಹೊರಗೆ ತಪ್ಪಿಸ್ಕೊಂಡು ಹೋಗಬೇಕು.
ಹ್ಞೂ
ಎರಡು ಬಾಗಿಲಿರುತ್ತೆ ರೂಮಲ್ಲಿ.
ಹ್ಞೂ
ಒಂದು ಬಾಗಿಲಿಂದ ತಪ್ಪಿಸ್ಕೊಂಡು ಹೋದರೆ ಅಲ್ಲೊಂದು ದೊಡ್ಡ ಪಿಶಾಚಿ ಕಾಯ್ತಾ ಇರುತ್ತೆ. ಪಿಶಾಚಿ ಎಲ್ಲ ಹಿಡಿದ್ಬಿಟ್ಟು ಅವನ್ನ ತಿಂದ್ಬಿಡುತ್ತೆ. ಅವನಿಗೆ ಅಲ್ಲಿ ಹೋಗೋಕ್ಕೆ ಭಯ.
ಹ್ಞೂ
ಇನ್ನೊಂದು ಬಾಗಿಲಲ್ಲಿ ಹೋದರೆ ಒಂದು ದೊಡ್ಡ ಭೂತ ಕನ್ನಡಿ ಇಟ್ಟಿರ್ತಾರೆ.
ಹ್ಞೂ
ಆ ಭೂತ ಕನ್ನಡಿಯಿಂದ ಸೂರ್ಯನ ಬೆಳಕು ಅದ್ರ ಮೇಲೆ ಬಿದ್ದರೆ ಅವ್ನು ಸುಟ್ಟೆ ಹೋಗ್ಬಿಡ್ತಾನೆ ಹೋಗ್ಬೇಕಾದ್ರೆ. ಈಗ ಅವನು ಹೇಗೆ ತಪ್ಪಿಸ್ಕೊಳ್ತಾನೆ?
ಹ್ಞೂ ಆ ಭೂತ್ ಕನ್ನಡನ
ಹ್ಞೂ
ಕಿಟಕಿ ಹತ್ರ ಕರ್ಕೊಂಡು ಹೋಗಿ ಬೆಳಕಿಟ್ಟು ಆ ಕಿಟಕಿನ ಸುತ್ತಿ ಅದರಿಂದ ಆಚೆ ಹೋಗ್ತಾನೆ.
ಏಯ್,
ಮತ್ತೆ ಹೆಂಗ್ ಹೋಗ್ತಾನಮ್ಮ?
ರಾತ್ರಿ ಹೊತ್ತು ಹೋಗ್ತಾನೆ.
ಆ!
ರಾತ್ರಿ ಹೊತ್ತು ಸೂರ್ಯ ಇರಲ್ಲಲ್ಲ.
ಹೆಂಗೆ?
ರಾತ್ರಿ ಹೊತ್ತು ಸೂರ್ಯ ಇರ್ತಾನ? ಹ್ಞೂ, ಫಸ್ಟ್ ನೀನು ಒಗಟ್ಟು ಕೇಳು, ಆಮೇಲೆ ನಾನು ಕೇಳ್ತೀನಿ. ಹಾಂ, ನಿಂಗೆ ಗೊತ್ತಿರೋದು ಕೇಳು.
ಹ್ಮ್.
ಹ್ಞೂ,
ಸತ್ತ ಮುದುಕಿಯನ್ನ ಮಾರ್ಕೆಟಲ್ಲಿ ಮಾರ್ತಾರೆ.
ಸತ್ತ ಮುದುಕಿಯನ್ನು ಮಾರ್ಕೆಟಲ್ಲಿ ಮಾರ್ತಾರೆ. ಯಾರು? ಮೀನು,
ಹ್ಮ್ ಚಿನ್ನನ ಬಿಸಾಕ್ತಾರೆ, ಬೆಳ್ಳಿನ ತಿಂತಾರೆ.
ಬಾಳೆಹಣ್ಣು.
ಹ್ಮ್ ಎಲ್ಲ ಸೊನ್ನೆ ಮಾಡ್ತಿದ್ಯಾ?
ಹ್ಞೂ,
ಆ ಕಡೆ ಈ ಕಡೆ ಹೋಗಿ ಮೂಲೆಯಲ್ಲಿ ಕೂತ್ಕೊಂತಾನೆ.
ಏನಪ್ಪ ಗೊತ್ತಿಲ್ಲ.
ಪರ್ಕೆ.
ಕಸ್ಪರ್ಕೆ, ಓಕೆ. ಹ್ಞೂ, ಆಮೇಲೆ
ಹ್ಮ್ ಓಡಿ ಬರ್ತಾನೆ, ಅಂಗಿ ಬಿಚ್ಚುತ್ತಾನೆ, ಬಾವಿಗೆ ಬೀಳ್ತಾನೆ.
ಬಾಳೆಹಣ್ಣು.
ಇವಾಗ ನೀನ್ ಕೇಳು.
ನಾನು ಕೇಳ.
ಹಾ.
ಕಪ್ಪು ಮೈದಾನ, ಬಿಳಿ ರಸ್ತೆ.
ಕಣ್ಣು.
ಅಲ್ಲ, ಕಪ್ಪು ಮೈದಾನ ಬಿಳಿ ರಸ್ತೆ ಅಲ್ಲ.
ಮತ್ತೆ?
ಬೈತಲೆ.
ಏ
ಬೈತಲೆ ಅಂದ್ರೆ ಹಿಂಗೆ ತಲೆ ಮೇಲೆ ಒಂದು ಹಿಂಗೆ ನೇರ ಹಿಂಗೆ ಕೂದಲಿರುತ್ತಲ್ಲ.
ಆ
ಬಿಳಿ ಕುದುರೆಗೆ ಹಸಿರು ಬಾಲ.
ಹ್ಮ್, ಹ್ಮ್, ಹ್ಮ್. ಹುಲ್ಲು. ಹ್ಮ್, ಗೊತ್ತಿಲ್ಲ.
ಮುಲ್ಲಂಗಿ.
ಹ್ಮ್. ಆ ಆಮೇಲೆ ನಾನೊಂದು ಕ್ವಶನ್ ಕೇಳ್ತೀನಿ.
ಹ್ಞೂ ಹ್ಞೂ
ಅಪ್ಪ ಕೊಟ್ಟ ಕಾಸನ್ನ ಎಣ್ಸಕ್ಕಾಗಲ್ಲ, ಅಮ್ಮ ಕೊಟ್ಟ ಸೀರೆನ ಮುಚ್ಚಕ್ಕಾಗಲ್ಲ.
ಭೂಮಿ ಮತ್ತೆ ಆಕಾಶ.
ಭೂಮಿ ಮತ್ತು ಆಕಾಶ ಅಲ್ಲ, ನಕ್ಷತ್ರ ಮಾತ್ರ ಆಕಾಶ.
ಹ್ಞೂ, ನಕ್ಷತ್ರ ಮತ್ತೆ ಆಕಾಶ, ಸಾರಿ ತಪ್ಪಾಯ್ತು. ಹ್ಞೂ, ಒಂದು ಅಜ್ಜಿಗೆ ಒಂದೇ ಕಣ್ಣು.
ಒಂದೊತ್ತಿಗೆ ಒಂದೇ ಕಣ್ಣು.
ಹ್ಞೂ,
ಹ್ಮ್, ಗೊತ್ತಿಲ್ಲ.
ಏನು ಒಂದು ಅಜ್ಜಿಗೆ ಒಂದೇ ಕಣ್ಣು?
ತಡಿ ತಡಿ ತಡಿ.
ಸೂ ಹ್ಞೂ
ಸೂರ್ಯ.
ಸೂಜಿ.
ಹೆಂಗ್ ಹೆಂಗೆ ಅಮ್ಮ?
ಸೂಜಿಗೆ ಒಂದೇ ಕಣ್ಣಿರುತ್ತಾನೆ, ಸೂಜಿಗೆ ದಾರ ಹಾಕಿದ್ರೆ.
ನಾನೊಂದು ಕ್ವಶನ್ ಕೇಳ್ತೇನೆ.
ಹ್ಞೂ,
ಒಂದು ಅಜ್ಜಿಗೆ ಮೈ ಫುಲ್ಲು ಗುಳ್ಳೆ.
ಕಜ್ಜಿ, ಗುಳ್ಳೆ, ಹಾಗಲಕಾಯಿ.
ಆ, ಕಜ್ಜಿ. ಹ್ಞೂ.
ಒಂಟಿ ಕಾಲಿನ ಕುಂಟ ನಾನು ಯಾರು?
ಕಾಲಿನ ಕುಂಟ.
ಹ್ಮ್, ಗೊತ್ತಿಲ್ಲ.
ಬುಗುರಿ.
ಏ ಏ ಹೆಂಗಮ್ಮ?
ಬುಗುರಿ ಒಂದೇ ಕಾಲಿರುತ್ತೆ ತಾನೆ, ಹೆಂಗೆ ತಿರುಗುತ್ತೆ ತಾನೆ ಬುಗುರಿ? ಸಣ್ಣ ಕೋಣೆಯಲ್ಲಿ ದಂತದ ಬೇಲಿ.
ಹ್ಮ್, ಸಣ್ಣ ಕೋಣೆಯಲ್ಲಿ ದಂತದ ಬೇಳೆ.
ಹ್ಮ್.
ಗಿಳಿ.
ಹಲ್ಲು. ಹಲ್ಲಿಗೆ ದಂತ ಅಂತ ಹೇಳ್ತಾರೆ.
ಏ,
ಕಣ್ಣಿಗೆ ಕಾಣುತ್ತೆ, ಕೈಗೆ ಸಿಗಲ್ಲ.
ಗಾಡಿ.
ಗಾಳಿ ಕಣ್ಣಿಗೆ ಕಾಣಿಸುತ್ತೆ ನಿಮಗೆ?
ಹ್ಮ್, ಕಾಣಿಸುತ್ತೆ.
ಎಲ್ಲಿ ಕಾಣಿಸುತ್ತೆ ಗಾಳಿ? ಎಲ್ಲಿ ಕಾಣಿಸುತ್ತೆ? ಕಣ್ಣಿಗೆ ಕಾಣಿಸುತ್ತೆ ಗಾಳಿ?
ಆ, ಇಲ್ಲ ಇಲ್ಲ.
ಮತ್ತೆ?
ಗೊತ್ತಿಲ್ಲ.
ನೆರಳು.
ಏ, ಇಲ್ಲ.
ನೆರಳನ್ನ ನೀನು ಹಿಡಿಬೋದಾ? ನಿನ್ನ ಕಣ್ಣಿಗೆ ಕಾಣಿಸುತ್ತಲ್ವ ಅದು?
ಹೌದು ಹೌದು, ಸೂಪರ್ ಕಾಣಿಸುತ್ತೆ.
ಎಲ್ಲೋಯ್ತಾ?
ಟುಮ್ ಟುಮ್.
ಹಳ್ಳಿ ಗಡಿಯಾರ ಒಳ್ಳೆ ಆಹಾರ.
ಹಳ್ಳಿ ಗಡಿಯಾರ ಒಳ್ಳೆ ಆಹಾರ.
ಹ್ಮ್.
ಹ್ಮ್, ಹ್ಮ್, ಹ್ಮ್,
ಹ್ಮ್.
ಹ್ಮ್,
ಒನ್, ಟೂ, ತ್ರೀ.
ಹ್ಮ್. ಗೊತ್ತಿಲ್ಲ.
ಕೋಳಿ.
ಏ.
ಕೋಳಿ ಬೆಳಗ್ಗೆ ಕೊಕ್ಕ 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 ಅಂತ ಕೂಗಿ ಎಲ್ರೂ ಎಬ್ಸುತ್ತಲ್ವಾ?
ಆ.
ಹ್ಮ್. ಬಂಗಾರದ ಗಿಣಿ ಬಾಗಿಲು ಕಾಯುತ್ತೆ.
ಹ್ಮ್, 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 ಹ್ಮ್.
ಬೀಗ. ಬೀಗ ಹಾಕಿದ್ರೆ ಯಾರಾದರೂ ಬರ್ತಾರ ಮನೆಗೆ? ಯಾರು ಬರಲ್ಲ.
ಹ್ಮ್ ಹ್ಮ್.
ಹ್ಮ್.
ಏನ್ ಗೊತ್ತಾ?
ಹ್ಮ್.
ಹೊಟ್ಟೆಗೆ ಕೈ ಹಾಕಿದ್ರೆ ಬಾಯಿ ತೆಗಿತಾನೆ. ಏನು?
ಬೀಗ. ಇನ್ನೊಂದ್ಸತಿ ಕೇಳು.
ಏನು? ಮುಳ್ಳಿರೋ ಕಾಡಲ್ಲಿ ಮೂಳೆ ಇಲ್ದಿರೋ ಪ್ರಾಣಿ.
ಗೊತ್ತಿಲ್ಲಪ್ಪ.
ಏನು?
ಅವಳು ತಲೆ ತೋರ್ಸಿದ್ಲ, ಹಾಗೆ ನೋಡ್ಬೋದಿತ್ತು ನಾನು ಅಲ್ವಾ, ಗೆಸ್ ಮಾಡ್ಬೋದಿತ್ತು. ಸೊ ನೋಡಿದ್ರಲ್ಲ ನಮ್ಮ ಒಗಟಿನ ಆಟ. ಸೊ ಈ ಒಗಟಿನ ಒಂದು ವಿಡಿಯೋ ನಿಮಗೆ ಹೇಗನ್ನಿಸ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.